ಓಂ ಶಾಂತಿ. ದಿನಾಂಕ ಹತ್ತೊಂಬತ್ತು ಮೂರು ಇಪ್ಪತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪದೇ ಪದೇ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ತಂದೆ ಆತ್ಮೀಯ ಸರ್ಜನ್ ನಿಮಗೆ ನಿರೋಗಿಯಾಗುವ ಒಂದೇ ಔಷಧಿಯನ್ನು ತಿಳಿಸುತ್ತಾರೆ. ಮಕ್ಕಳೇ, ನನ್ನನ್ನು ನೆನಪು ಮಾಡಿ ಎಂದು. ಪದೇ ಪದೇ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ತಂದೆ ಆತ್ಮೀಯ ಸರ್ಜನ್ ನಿಮಗೆ ನಿರೋಗಿಯಾಗುವ ಒಂದೇ ಔಷಧಿಯನ್ನು ತಿಳಿಸುತ್ತಾರೆ. ಮಕ್ಕಳೇ, ನನ್ನನ್ನು ನೆನಪು ಮಾಡಿ ಎಂದು. ಪ್ರಶ್ನೆ: ತನ್ನೊಡನೆ ತಾನು ಯಾವ ವಿಚಾರಗಳನ್ನು ಮಾತನಾಡಿದಾಗ ಬಹಳ ಮಜಾ ಬರುತ್ತದೆ? ತನ್ನೊಡನೆ ತಾನು ಯಾವ ವಿಚಾರಗಳನ್ನು ಮಾತನಾಡಿದಾಗ ಬಹಳ ಮಜಾ ಬರುತ್ತದೆ? ಉತ್ತರ: ಈ ಕಣ್ಣುಗಳಿಂದ ಏನೆಲ್ಲವನ್ನು ನೋಡುತ್ತೇವೆಯೋ ಇದೆಲ್ಲವೂ ಸಮಾಪ್ತಿಯಾಗುತ್ತದೆ. ನಾವು ಮತ್ತು ಬಾಬಾ ಅಷ್ಟೇ ಇರುತ್ತೇವೆ. ಮಧುರ ಬಾಬಾ ನಮ್ಮನ್ನು ಸ್ವರ್ಗದ ಮಾಲೀಕ ಮಾಡಿಬಿಡುತ್ತಾರೆ ಎಂದು ತನ್ನೊಡನೆ ತಾನು ಮಾತನಾಡಿ. ಹೀಗೆಲ್ಲ ಮಾತನಾಡಿ ಏಕಾಂತದಲ್ಲಿ ಹೋಗಿ, ಆಗ ಬಹಳ ಮಜಾ ಬರುತ್ತದೆ. ಓಂ ಶಾಂತಿ. ಪರಮಪಿತ ಶಿವ ಭಗವಾನುವಾಚ. ಮಧುರಾತಿ ಮಧುರ ಮಕ್ಕಳಿಗೆ ಪುರುಷೋತ್ತಮ ಸಂಗಮ ಯುಗ ಹೆಜ್ಜೆ ಹೆಜ್ಜೆಗೂ ನೆನಪಿರಬೇಕು. ಇದನ್ನು ಸಹ ನೀವು ಮಕ್ಕಳೇ ತಿಳಿದಿದ್ದೀರಾ. ಅದು ಸಹ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ. ನಾವೀಗ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗುತ್ತಿದ್ದೇವೆ ಎಂಬುದು ಬುದ್ಧಿಯಲ್ಲಿ ನೆನಪಿರಲಿ. ಹಾಗೂ ಈ ರಾವಣನ ಪಂಜರವೇನಿದೆ ಅದರಿಂದ ಬಾಬಾ ನಮಗೆ ಬಿಡುಗಡೆ ಕೊಡಿಸಲು ಬಂದಿದ್ದಾರೆ. ಮತ್ಯಾವುದೇ ಪಕ್ಷಿಯನ್ನು ಪಂಜರದಿಂದ ತೆಗೆಯಲಾಗುತ್ತದೆ ಎಂದರೆ ಅದು ಬಹಳ ಖುಷಿಯಾಗಿ ಹಾರಿ ಸುಖ ಹೊಂದುತ್ತದೆ. ಇದು ರಾವಣನ ಪಂಜರವಾಗಿದೆ, ಅನೇಕ ಪ್ರಕಾರದ ದುಃಖವೇ ದುಃಖವಿದೆ ಎಂದು ನೀವು ಮಕ್ಕಳು ಸಹ ತಿಳಿದಿದ್ದೀರ. ಈ ಪಂಜರದಿಂದ ಹೊರತೆಗೆಯಲು ಈಗ ತಂದೆ ಬಂದಿದ್ದಾರೆ. ಇರುವುದಂತೂ ಮನುಷ್ಯರೇ. ದೇವತೆಗಳು ಮತ್ತು ಅಸುರರ ಯುದ್ಧವಾಯಿತು, ನಂತರ ದೇವತೆಗಳು ಗೆದ್ದರು ಎಂದು ಶಾಸ್ತ್ರಗಳಲ್ಲಿ ಬರೆದು ಬಿಟ್ಟಿದ್ದಾರೆ. ಈಗ ಯುದ್ಧದ್ದಂತೂ ಮಾತೇ ಇಲ್ಲ. ನೀವೀಗ ಅಸುರರಿಂದ ದೇವತೆ ಆಗುತ್ತಿದ್ದೀರ. ಆಸುರಿ ರಾವಣ ಎಂದರೆ ಪಂಚವಿಕಾರಗಳ ಮೇಲೆ ನೀವು ಜಯಗಳಿಸುತ್ತೀರ, ರಾವಣ ಸಂಪ್ರದಾಯದ ಮೇಲಲ್ಲ. ಪಂಚವಿಕಾರಗಳಿಗೆ ರಾವಣ ಎನ್ನಲಾಗುತ್ತದೆ. ಉಳಿದಂತೆ ಯಾರನ್ನಾದರೂ ಸುಡುವುದು ಇತ್ಯಾದಿಯ ವಿಚಾರವಿಲ್ಲ. ನೀವು ಮಕ್ಕಳು ಬಹಳ ಖುಷಿ ಪಡುತ್ತೀರ. ಈಗ ನಾವು ಎಂತಹ ಪ್ರಪಂಚಕ್ಕೆ ಹೋಗುತ್ತಿದ್ದೇವೆ ಎಂದರೆ ಅಲ್ಲಿ ಶೆಕೆಯೂ ಇಲ್ಲ, ಚಳಿಯೂ ಇಲ್ಲ. ಸದಾ ವಸಂತ ಋತುವೇ ಇರುತ್ತದೆ. ಸತ್ಯುಗ ಸ್ವರ್ಗದ ವಸಂತ ಋತು ಈಗ ಬರುತ್ತದೆ. ಈ ವಸಂತ ಋತುವಂತೂ ಸ್ವಲ್ಪ ಸಮಯಕ್ಕಾಗಿ ಬರುತ್ತದೆ. ಆ ವಸಂತ ಋತುವಂತೂ ನಿಮಗಾಗಿ ಅರ್ಧಕಲ್ಪಕ್ಕಾಗಿ ಬರುತ್ತದೆ. ಅಲ್ಲಿ ಶಕೆ ಇತ್ಯಾದಿ ಆಗುವುದಿಲ್ಲ. ಶಕೆಯಿಂದಲೂ ಮನುಷ್ಯರಿಗೆ ದುಃಖವಾಗುತ್ತದೆ, ಸತ್ತು ಹೋಗುತ್ತಾರೆ. ಈ ಎಲ್ಲ ದುಃಖಗಳ ವಿಚಾರಗಳಿಂದ ಬಿಡಿಸುವುದಕ್ಕಾಗಿ ನಮಗೆ ಅವಿನಾಶಿ ಸರ್ಜನ್ ಬಹಳ ಸಹಜವಾದ ಔಷಧಿಯನ್ನು ಕೊಡುತ್ತಾರೆ. ಆ ಸರ್ಜನ್ನ ಬಳಿ ಹೋದರೆ ಅನೇಕ ಔಷಧಿಗಳು ಇತ್ಯಾದಿ ನೆನಪಿಗೆ ಬರುತ್ತದೆ. ಇಲ್ಲಿ ಈ ಸರ್ಜನ್ನ ಬಳಿಯಂತೂ ಯಾವ ಔಷಧಿ ಇಲ್ಲ. ಅವರನ್ನು ಕೇವಲ ನೆನಪು ಮಾಡುವುದರಿಂದ ಎಲ್ಲ ರೋಗ ಬಿಟ್ಟು ಹೋಗುತ್ತದೆ. ಮತ್ಯಾವುದೇ ಔಷಧಿ ಇತ್ಯಾದಿ ಏನೂ ಇಲ್ಲ. ಚಾರ್ಟನ್ನು ಬರೆಯುವುದೇಗೆ ಎಂದು ಇಂದು ಸೆಮಿನಾರ್ ಮಾಡುತ್ತೇವೆ ಎಂದು ಮಕ್ಕಳು ಹೇಳುತ್ತಿದ್ದರು. ಬಾಬಾ ಅವರನ್ನು ಹೇಗೆ ನೆನಪು ಮಾಡಬೇಕು, ಇದರ ಬಗ್ಗೆ ಸೆಮಿನಾರ್ ಮಾಡುತ್ತೇವೆ. ಈಗ ತಂದೆಯಂತೂ ಕುಳಿತುಕೊಂಡು ಬರೆಯಿರಿ ಎಂದು ತೊಂದರೆ ಕೊಡುವುದಿಲ್ಲ. ಕಾಗದ ಹಾಳು ಮಾಡಿ ಅವಶ್ಯಕತೆಯೇ ಇರುವುದಿಲ್ಲ. ಬುದ್ಧಿಯಲ್ಲಿ ತಂದೆಯನ್ನು ನೆನಪು ಮಾಡಿ ಎಂದಷ್ಟೇ ತಂದೆಯಂತೂ ಹೇಳುತ್ತಾರೆ. ಅಜ್ಞಾನ ಕಾಲದಲ್ಲಿ ತಂದೆಯನ್ನು ನೆನಪು ಮಾಡುವುದಕ್ಕಾಗಿ ಚಾರ್ಟ್ ಮಾಡಲಾಗುತ್ತದೆಯೇನು? ಇದರಲ್ಲಿ ಬರೆಯುವುದು, ಓದುವುದು ಇತ್ಯಾದಿಯ ಅವಶ್ಯಕತೆ ಇಲ್ಲ. ಬಾಬಾ, ನಾವು ನಿಮ್ಮನ್ನು ಮರೆತು ಹೋಗುತ್ತೇವೆ ಎಂದು ತಂದೆಗೆ ಹೇಳುತ್ತಾರೆ. ಯಾರಾದರೂ ಕೇಳಿಸಿಕೊಂಡರೆ ಏನು ಹೇಳುತ್ತಾರೆ? ನಾವು ಬದುಕಿದ್ದು ತಂದೆಯವರಾಗಿದ್ದೇವೆ ಎಂದು ಸಹ ಹೇಳುತ್ತಾರೆ. ಏಕೆ ಆಗಿದ್ದೀರಾ? ತಂದೆಯಿಂದ ವಿಶ್ವದ ಚಕ್ರಾಧಿಪತ್ಯದ ಆಸ್ತಿಯನ್ನು ತೆಗೆದುಕೊಳ್ಳಲು. ಮತ್ತೆ ಅಂತ ತಂದೆಯನ್ನು ನೀವೇಕೆ ಮರೆಯುತ್ತೀರಾ? ಎಷ್ಟು ಭಾರೀ ಆಸ್ತಿ ಸಿಗುವಂತಹ ತಂದೆಯನ್ನು ನೀವು ನೆನಪು ಮಾಡಲು ಸಾಧ್ಯವಿಲ್ಲವೇ? ಎಷ್ಟು ಬಾರಿ ನೀವು ಆಸ್ತಿ ತೆಗೆದುಕೊಂಡಿದ್ದೀರ, ಆದರೂ ಸಹ ಮರೆತು ಹೋಗುತ್ತೀರ. ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳಬೇಕೆಂದರೆ ನೆನಪು ಸಹ ಮಾಡಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಬರೆಯುವುದೇನಿದೆ, ಇದನ್ನಂತೂ ಪ್ರತಿಯೊಬ್ಬರೂ ತಮ್ಮ ಅಂತರಾಳದಿಂದ ಕೇಳಿಕೊಳ್ಳಬೇಕು. ನಾರದನ ಉದಾಹರಣೆಯೂ ಸಹ ಇದೆ. ಬಹಳ ದೊಡ್ಡ ಭಕ್ತನಾಗಿದ್ದ ಎಂದು ಸ್ವತಃ ಹೇಳುತ್ತಾರೆ. ಜನ್ಮ ಜನ್ಮಾಂತರದ ಹಳೆಯ ಭಕ್ತರು ನಾವಾಗಿದ್ದೇವೆ ಎಂದು ನಿಮಗೂ ಸಹ ತಿಳಿದಿದೆ. ನಾವು ಮಧುರ ತಂದೆಯನ್ನು ನೆನಪು ಮಾಡಿ ಎಷ್ಟು ಖುಷಿಯಾಗುತ್ತೇವೆ. ಯಾರು ಎಷ್ಟು ನೆನಪು ಮಾಡುತ್ತಾರೆಯೋ ಅವರೇ ಲಕ್ಷ್ಮೀನಾರಾಯಣರನ್ನು ವರಿಸಲು ಯೋಗ್ಯರಾಗುತ್ತಾರೆ.
ಯಾರಾದರೂ ಬಡವರ ಮಕ್ಕಳು ಹೋಗಿ ಶ್ರೀಮಂತರ ಮಡಿಲು ತೆಗೆದುಕೊಂಡರೆ ಎಷ್ಟು ಖುಷಿಯಾಗುತ್ತದೆ. ತಂದೆಯನ್ನು ಮತ್ತು ಆಸ್ತಿಯನ್ನೂ ಸಹ ನೆನಪು ಮಾಡುತ್ತಾರೆ. ಇಲ್ಲಂತೂ ಅನೇಕರಿಗೆ ಪಾರಲೌಕಿಕ ತಂದೆಯ ಮಕ್ಕಳಾಗಿ ರಾಜ್ಯ ತೆಗೆದುಕೊಳ್ಳುವುದರದ್ದೂ ಸಹ ಬುದ್ಧಿ ಬರುವುದಿಲ್ಲ. ಅದ್ಭುತ ವಿಚಾರವಾಗಿದೆ. ಯಾವ ತಂದೆ ಸ್ವರ್ಗದ ಮಾಲೀಕ ಮಾಡುತ್ತಾರೆಯೋ ಅವರನ್ನು ನೆನಪು ಮಾಡಲು ಸಾಧ್ಯವಿಲ್ಲ. ತಂದೆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಅಂತಹ ತಂದೆಯನ್ನು ನೆನಪು ಮಾಡದೇ ಇರುವುದಂತೂ ಅದ್ಭುತ ವಿಚಾರವಾಗಿದೆ. ಪದೇ ಪದೇ ತಂದೆ ಮತ್ತು ಆಸ್ತಿ ನೆನಪಿಗೆ ಬರಬೇಕು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳೇ, ದತ್ತು ತೆಗೆದುಕೊಳ್ಳುವುದಕ್ಕಾಗಿಯೇ ನೀವು ಕರೆದಿದ್ದೀರಾ ಎಂದು ತಂದೆ ಹೇಳುತ್ತಾರೆ. ತಂದೆಯನ್ನು ಕೂಗಲಾಗುತ್ತದೆ ಅಲ್ಲವೇ? ತಂದೆಯೇ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ, ಸ್ವರ್ಗದ ಆಸ್ತಿ ಕೊಡುತ್ತಾರೆ. ಬಾಬಾ, ನಾವು ಪತಿತರನ್ನು ಬಂದು ಮಡಿಲಿಗೆ ತೆಗೆದುಕೊಳ್ಳಿ ಎಂದೇ ನೀವು ಕೂಗುತ್ತೀರ. ನಾವು ಪತಿತರು, ಕಂಗಾಲರು, ಕೊಳಕರು, ಬಿಡುಗಾಸಿಗೂ ಬೆಲೆ ಬಾಳದಿರುವವರು ಎಂದು ತಾವೇ ಹೇಳುತ್ತೀರ. ಪಾರಲೌಕಿಕ ತಂದೆಯನ್ನು ನೀವು ಭಕ್ತಿ ಮಾರ್ಗದಲ್ಲಿ ಕೂಗುತ್ತಿದ್ದೀರಿ. ಭಕ್ತಿ ಮಾರ್ಗದಲ್ಲಿಯೂ ನಿಮಗೆ ಇಷ್ಟು ದುಃಖವಾಗಿರಲಿಲ್ಲ, ಈಗ ಮನುಷ್ಯರಿಗೆ ಎಷ್ಟು ದುಃಖವಿದೆ ಎಂದು ಈಗ ತಂದೆ ಹೇಳುತ್ತಾರೆ. ತಂದೆ ಬಂದಿದ್ದಾರೆ ಎಂದಾಗ ಖಂಡಿತ ವಿನಾಶದ್ದು ಸಹ ಸಮಯವಾಗಿರಬೇಕು. ಈ ಯುದ್ಧದ ನಂತರ ಎಷ್ಟು ಜನ್ಮ ಎಷ್ಟು ವರ್ಷ ಯುದ್ಧದ ಹೆಸರೇ ಇರುವುದಿಲ್ಲ ಎಂದು ನೀವು ತಿಳಿದಿದ್ದೀರ. ಎಂದಿಗೂ ಯುದ್ಧ ನಡೆಯುವುದಿಲ್ಲ. ಯಾವುದೇ ದುಃಖ, ರೋಗ ಇತ್ಯಾದಿಯ ಹೆಸರು ಇರುವುದಿಲ್ಲ. ಈಗಂತೂ ಎಷ್ಟೊಂದು ಕಾಯಿಲೆಗಳಿವೆ. ಮಧುರ ಮಕ್ಕಳೇ, ನಾನು ನಿಮ್ಮನ್ನು ಎಲ್ಲ ದುಃಖಗಳಿಂದ ಬಿಡಿಸಿಬಿಡುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಹೇ ಭಗವಂತ, ಬಂದು ದುಃಖ ದೂರ ಮಾಡಿ ಸುಖ ಶಾಂತಿ ಕೊಡಿ ಎಂದೇ ನೀವು ನೆನಪು ಮಾಡುತ್ತೀರ. ಈ ಎರಡು ವಸ್ತುಗಳನ್ನು ಪ್ರತಿಯೊಬ್ಬರೂ ಬೇಡುತ್ತಾರೆ. ಇಲ್ಲಿ ಅಶಾಂತಿ ಇದೆ. ಶಾಂತಿಗಾಗಿ ಯಾರು ಸಲಹೆ ಕೊಡುತ್ತಾರೋ ಅವರಿಗೆ ಪ್ರಶಸ್ತಿ ಸಿಗುತ್ತಿರುತ್ತದೆ. ಶಾಂತಿ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ ಎಂಬುದು ಪಾಪ ಅವರಿಗೆ ತಿಳಿದೇ ಇಲ್ಲ. ಮಧುರ ತಂದೆಯ ಹೊರತಾಗಿ ಮತ್ಯಾರ ಮುಖಾಂತರವೂ ಶಾಂತಿಯಂತೂ ಸಿಗಲು ಸಾಧ್ಯವಿಲ್ಲ. ನೀವು ತಿಳಿಸುವುದಕ್ಕಾಗಿ ಎಷ್ಟೊಂದು ಶ್ರಮ ಪಡುತ್ತೀರ, ಆದರೂ ಸಹ ತಿಳಿದುಕೊಳ್ಳುವುದೇ ಇಲ್ಲ. ಸುಮ್ಮನೇಕೆ ಹಣವನ್ನು ಹಾಳು ಮಾಡುತ್ತೀರಾ ಎಂದು ನೀವು ಸರ್ಕಾರಕ್ಕೂ ಬರೆಯಬಹುದು. ಶಾಂತಿಯ ಸಾಗರನಂತೂ ಒಬ್ಬರೇ ತಂದೆ ಆಗಿದ್ದಾರೆ. ಅವರೇ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡುತ್ತಾರೆ. ಸರ್ಕಾರದ ಮುಖ್ಯಸ್ಥರುಗಳಿಗೆ ಒಳ್ಳೊಳ್ಳೆಯ ಕಾಗದದಲ್ಲಿ ರಾಯಲ್ಟಿಯಿಂದ ಪತ್ರ ಬರೆಯಬೇಕು.
ಬಹುಶಃ ಇದು ಯಾರೋ ದೊಡ್ಡ ವ್ಯಕ್ತಿಯ ಪತ್ರವಿರಬೇಕು ಎಂದು ಒಳ್ಳೆಯ ಕಾಗದವನ್ನು ನೋಡಿ ಯಾರಾದರೂ ತಿಳಿದುಕೊಳ್ಳುತ್ತಾರೆ. ವಿಶ್ವದಲ್ಲಿ ಶಾಂತಿ ಎಂದು ನೀವು ಯಾವುದಕ್ಕೆ ಹೇಳುತ್ತೀರೋ ಮತ್ತೆ ಆ ಪ್ರಕಾರ ಸಿಗಲು ಮೊದಲು ಯಾವಾಗ ಇತ್ತು ಎಂದು ನೀವು ಕೇಳಿ. ಖಂಡಿತ ಎಂದೋ ಸಿಕ್ಕಿರಬೇಕು. ನೀವು ತಿಥಿ ತಾರೀಕು ಎಲ್ಲವನ್ನು ಬರೆಯಬಹುದು ಎಂದು ನಿಮಗೆ ತಿಳಿದಿದೆ. ತಂದೆಯೇ ಬಂದು ವಿಶ್ವದಲ್ಲಿ ಸುಖ ಶಾಂತಿಯ ಸ್ಥಾಪನೆ ಮಾಡಿದ್ದರು. ಅದು ಸತ್ಯುಗದ ಸಮಯವಾಗಿತ್ತು. ಈ ಲಕ್ಷ್ಮೀನಾರಾಯಣರ ರಾಜ್ಯ ಮನೆತನದ ಗುರುತು ಇದಾಗಿದೆ. ಬ್ರಹ್ಮ ಮತ್ತು ನೀವು ಬ್ರಾಹ್ಮಣರ ಪಾತ್ರದ ಬಗ್ಗೆ ಯಾರಿಗೂ ತಿಳಿದಿಲ್ಲ. ಮುಖ್ಯ ಪಾತ್ರವಂತೂ ಬ್ರಹ್ಮನದ್ದಾಗಿದೆ ಅಲ್ಲವೇ? ಅವರೇ ರಥವಾಗುತ್ತಾರೆ. ಆ ರಥದ ಮುಖಾಂತರ ತಂದೆ ಇಷ್ಟೆಲ್ಲ ಕಾರ್ಯ ಮಾಡುತ್ತಾರೆ. ಪದ್ಮಾಪದಂ ಭಾಗ್ಯಶಾಲಿ ರಥ ಎಂದೇ ಹೆಸರಿದೆ. ಹೇಗೆ ಯಾರಿಗಾದರೂ ತಿಳಿಸಬೇಕು ಎಂದು ವಿಚಾರ ಮಾಡಿ. ಮನುಷ್ಯರಿಗೆ ಎಷ್ಟು ನಶೆ ಇದೆ. ಈಗ ನೀವು ತಂದೆಯದ್ದೇ ಪರಿಚಯ ಕೊಡಬೇಕು. ಜ್ಞಾನವಂತೂ ಕೇವಲ ಜ್ಞಾನಸಾಗರ ತಂದೆಯ ಬಳಿಯೇ ಇದೆ. ಅವರು ಬಂದಾಗ ಕೊಡುತ್ತಾರೆ. ಅದುವರೆಗೂ ಜ್ಞಾನವನ್ನಂತೂ ಯಾರೂ ಕೊಡಲು ಸಾಧ್ಯವಿಲ್ಲ. ಎಲ್ಲ ಭಕ್ತರು ಭಕ್ತಿಯನ್ನಂತೂ ಮಾಡುತ್ತಲೇ ಇರುತ್ತಾರೆ. ಜ್ಞಾನವನ್ನು ಒಬ್ಬ ತಂದೆಯೇ ಕೊಡುತ್ತಾರೆ. ಜ್ಞಾನದ ಸ್ಥಿರವಾದ ಪುಸ್ತಕ ಯಾವುದೂ ಆಗುವುದಿಲ್ಲ. ಜ್ಞಾನವನ್ನಂತೂ ಕಿವಿಗಳಿಂದಲೇ ಕೇಳಿಸಿಕೊಳ್ಳಬೇಕಾಗುತ್ತದೆ. ಈ ಪುಸ್ತಕ ಇತ್ಯಾದಿಯನ್ನೇನು ನೀವು ಇಡುತ್ತೀರೋ ಇದೆಲ್ಲ ತಾತ್ಕಾಲಿಕವಾಗಿದೆ. ಇದು ಸಹ ಎಲ್ಲ ಸಮಾಪ್ತಿಯಾಗುತ್ತದೆ. ನೀವು ನೋಟ್ಸ್ ಬರೆಯುತ್ತೀರ, ಇದು ಸಹ ಸಮಾಪ್ತಿಯಾಗಬೇಕು. ಇದು ಕೇವಲ ತನ್ನ ಪುರುಷಾರ್ಥಕ್ಕಾಗಿ ಇದೆ. ಟಾಪಿಕ್ಸ್ಗಳ ಪಟ್ಟಿ ಮಾಡಿ ಆಗ ನೆನಪಿರುತ್ತದೆ ಎಂದು ತಂದೆ ಹೇಳುತ್ತಾರೆ. ಆದರೆ ಈ ಪುಸ್ತಕ ಇತ್ಯಾದಿ ಏನೂ ಇರುವುದಿಲ್ಲ ಎಂದಂತೂ ತಿಳಿದಿದ್ದೀರ. ನಿಮ್ಮ ಬುದ್ಧಿಯಲ್ಲಿ ಕೇವಲ ನೆನಪೇ ನಡೆಯುತ್ತದೆ. ಆತ್ಮ ಪೂರ್ಣ ತಂದೆಯಂತೆ ಸಂಪನ್ನವಾಗುತ್ತದೆ. ಉಳಿದಂತೆ ಏನೆಲ್ಲ ಹಳೆಯ ವಸ್ತುಗಳನ್ನು ಈ ಕಣ್ಣುಗಳಿಂದ ನೋಡುತ್ತೀರೋ ಅದು ಸಹ ಸಮಾಪ್ತಿಯಾಗುತ್ತದೆ. ಕೊನೆಯಲ್ಲಿ ಏನೂ ಇರುವುದಿಲ್ಲ. ತಂದೆ ಅವಿನಾಶಿ ಸರ್ಜನ್ನಾಗಿದ್ದಾರೆ. ಆತ್ಮವೂ ಅವಿನಾಶಿಯಾಗಿದೆ. ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತದೆ. ದಿನ ಪ್ರತಿದಿನ ಯಾವುದೇ ಶರೀರ ಸಿಕ್ಕಿದರೂ ಕೊಳಕಾಗಿರುವುದೇ ಸಿಗುತ್ತದೆ. ನಾವು ಶ್ರೇಷ್ಠಾಚಾರಿಯಾಗುತ್ತಿದ್ದೇವೆ ಎಂದು ಈಗ ನೀವು ಮಕ್ಕಳು ತಿಳಿದಿದ್ದೀರ.
ತಂದೆಯೇ ಮಾಡುತ್ತಾರೆ. ಸಾಧು ಸಂತ ಇತ್ಯಾದಿಯರೇನಾದರೂ ಮಾಡುತ್ತಾರೆಯೇ? ತಂದೆ ನಿಮ್ಮನ್ನು ಶ್ರೇಷ್ಠಾಚಾರಿ ಮಾಡುತ್ತಾರೆ. ಮಧುರ ಮಕ್ಕಳೇ, ನಾನು ನಿಮ್ಮನ್ನು ನನ್ನ ನಯನಗಳ ಮೇಲೆ ಕೂರಿಸಿಕೊಂಡು ಕರೆದೊಯ್ಯುತ್ತೇನೆ ಎಂದು ಬಾಬಾ ಹೇಳುತ್ತಾರೆ. ಆತ್ಮವೇ ಇಲ್ಲಿ ನಯನಗಳ ಮೇಲೆ ಕೂರುತ್ತದೆ. ಹೇ ಆತ್ಮಗಳೇ, ನಿಮ್ಮೆಲ್ಲರನ್ನೂ ಸಂತೃಪ್ತಪಡಿಸಿ ಕರೆದೊಯ್ಯುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಬಾಕಿ ಸ್ವಲ್ಪ ಸಮಯವಿದೆ, ಈಗ ಶ್ರಮಪಡಿ. ನಾನು ಸಿಹಿಯಾದ ಬಾಬಾ ಅವರನ್ನು ಎಷ್ಟು ನೆನಪು ಮಾಡುತ್ತೇನೆ ಎಂದು ತನ್ನ ಹೃದಯದಿಂದ ಕೇಳಿಕೊಳ್ಳಿ. ಹೀರಾ ರಾಂಜಾರವರದ್ದು ವಿಕಾರಕ್ಕಾಗಿ ಪ್ರೀತಿ ಇರಲಿಲ್ಲ, ಶಾರೀರಿಕ ಪ್ರೀತಿ ಇತ್ತು. ನೆನಪು ಮಾಡುತ್ತಿದ್ದರು ಮತ್ತು ಮುಂದೆ ಬರುತ್ತಿದ್ದರು. ಇಬ್ಬರೂ ಪರಸ್ಪರದಲ್ಲಿ ಸೇರುತ್ತಿದ್ದರು. ನೀವು ಸಹ ಆ ರೀತಿಯಾಗಿ ಎಂದು ತಂದೆ ಹೇಳುತ್ತಾರೆ. ಅವರು ಒಂದು ಜನ್ಮದ ಪ್ರೇಮಿಗಳಾಗಿದ್ದಾರೆ, ನೀವು ಜನ್ಮ ಜನ್ಮಾಂತರದ ಪ್ರೇಮಿಗಳು. ಈ ವಿಚಾರಗಳು ಈ ಸಮಯದಲ್ಲಿಯೇ ನಡೆಯುತ್ತದೆ. ಪ್ರೇಮಿಗಳು ಎಂಬ ಶಬ್ದವು ಸ್ವರ್ಗದಲ್ಲಿರುವುದಿಲ್ಲ. ಅವರು ಸಹ ಪವಿತ್ರರಾಗಿರುತ್ತಾರೆ. ಮನಸ್ಸಿನಲ್ಲಿಯೇ ಯೋಚನೆ ಬರುತ್ತದೆ. ಮುಂದೆ ನೋಡಿದರು ಮತ್ತು ಖುಷಿಯಾಯಿತು. ನೀವು ಮಕ್ಕಳಿಗೆ ನೋಡುವ ಯಾವುದೇ ವಸ್ತುವಿಲ್ಲ. ಈ ಸಮಯದಲ್ಲಿ ನೀವು ಕೇವಲ ತನ್ನನ್ನು ಆತ್ಮನೆಂದು ತಿಳಿಯಿರಿ ಮತ್ತು ಪ್ರಿಯತಮ ತಂದೆಯನ್ನು ನೆನಪು ಮಾಡಿ. ಆತ್ಮನೆಂದು ತಿಳಿದು ತಂದೆಯನ್ನು ಬಹಳ ಖುಷಿಯಿಂದ ನೆನಪು ಮಾಡಬೇಕು. ಭಕ್ತಿ ಮಾರ್ಗದಲ್ಲಿ ನೀವು ಈ ರೀತಿ ಪ್ರೇಮಿಯಾಗಿದ್ದೀರಿ, ಪ್ರಿಯತಮನ ಮೇಲೆ ಬಲಿಹಾರಿಯಾಗುತ್ತಿದ್ದೀರಿ ಎಂದು ತಂದೆ ತಿಳಿಸುತ್ತಿರುತ್ತಾರೆ. ಹೇ ಪ್ರಿಯತಮ, ನೀವು ಬಂದರೆ ನಾವು ನಿಮ್ಮ ಮೇಲೆ ಬಲಿಹಾರಿಯಾಗುತ್ತೇವೆ. ಈಗ ಪ್ರಿಯತಮ ಎಲ್ಲರನ್ನೂ ಸುಂದರ ಮಾಡಲು ಬಂದಿದ್ದಾರೆ. ಯಾರು ಹೇಗಿದ್ದಾರೋ ಆ ರೀತಿ ಮಾಡುವ ಪ್ರಯತ್ನ ಪಡುತ್ತಾರೆ. ನೀವು ಸುಂದರರಾದಾಗ ಶರೀರವೂ ಸುಂದರವಾಗುತ್ತದೆ. ಆತ್ಮದಲ್ಲಿಯೇ ಮಿಶ್ರಣ ಸೇರುತ್ತದೆ. ಈಗ ನೀವು ನೆನಪು ಮಾಡಿದರೆ ಮಿಶ್ರಣ ಹೊರಟು ಹೋಗುತ್ತದೆ. ನೀವು ಮಕ್ಕಳು ಇಲ್ಲಿ ಬರುತ್ತೀರಾ. ಏಕಾಂತ ಬಹಳ ಚೆನ್ನಾಗಿದೆ. ಫಾದರಿ ಜನರು ಸಹ ಕಾಲ್ನಡಿಗೆಯಲ್ಲಿ ನಡೆಯುತ್ತಾರೆ. ಪೂರ್ಣ ಸೈಲೆನ್ಸ್ನಲ್ಲಿರುತ್ತಾರೆ. ಮಾಲೆ ಕೈಯಲ್ಲಿರುತ್ತದೆ. ಯಾರನ್ನು ನೋಡುವುದೂ ಇಲ್ಲ. ನಿಧಾನ ನಿಧಾನವಾಗಿ ನಡೆಯುತ್ತಾ ಹೋಗುತ್ತಾರೆ. ಆ ಜನರು ಕ್ರಿಸ್ತನನ್ನು ನೆನಪು ಮಾಡುತ್ತಿರುತ್ತಾರೆ. ತಂದೆಯನ್ನಂತೂ ತಿಳಿದೇ ಇಲ್ಲ. ನನಗಾಗಿಯಂತೂ ನಾಮರೂಪದಿಂದ ಭಿನ್ನವಾಗಿದ್ದಾರೆ ಎಂದು ಹೇಳಿಬಿಡುತ್ತಾರೆ. ಈಗ ಬಿಂದುವಾಗಿರುವುದರಿಂದ ಹೇಗೆ ನೋಡುತ್ತಾರೆ? ಬಿಂದಿಯನ್ನು ಹೇಗೆ ನೆನಪು ಮಾಡುವುದು ಎಂಬುದು ಯಾರಿಗೂ ತಿಳಿದಿಲ್ಲ. ನಿಮಗೆ ಈಗ ಗೊತ್ತಾಗಿದೆಯಾದ್ದರಿಂದ ನೀವು ಇಲ್ಲಿ ಬರುತ್ತೀರ. ಮಧುಬನದಂತೂ ಗಾಯನವಿದೆ. ಇದು ಸತ್ಯ ಸತ್ಯ ಮಧುಬನವಾಗಿದೆ. ನೀವು ಇಲ್ಲಿಗೆ ಬರುತ್ತೀರ. ಸಾಧ್ಯವಾದಷ್ಟು ನೀವು ಏಕಾಂತದಲ್ಲಿ ನೆನಪಿನಲ್ಲಿರಿ, ಯಾರನ್ನೂ ಸಹ ನೋಡಬೇಡಿ. ಮೇಲೆ ಚಾವಣಿಗಳಂತೂ ಇವೆ. ಬಾಬಾ ಅವರ ನೆನಪಿನಲ್ಲಿ ಬೆಳಗ್ಗೆ ಚಾವಣಿಯ ಮೇಲೆ ಹೊರಟು ಹೋಗಿ ಬಹಳ ಮಜಾ ಬರುತ್ತದೆ. ರಾತ್ರಿ ಒಂದೆರಡು ಗಂಟೆಗೆ ಎದ್ದೇಳುವ ಪ್ರಯತ್ನ ಮಾಡಿ. ನೀವು ನಿದ್ದೆಯನ್ನು ಗೆಲ್ಲುವವರು ಪ್ರಸಿದ್ಧರಾಗಿದ್ದೀರ. ರಾತ್ರಿ ಬೇಗ ಮಲಗಿ, ನಂತರ ಒಂದೋ ಎರಡೋ ಗಂಟೆಗೆ ಎದ್ದು ಚಾವಣಿಯ ಮೇಲೆ ಏಕಾಂತದಲ್ಲಿ ನೆನಪಿನ ಯಾತ್ರೆ ಮಾಡುತ್ತೀರಿ. ಬಹಳ ಜಮಾ ಮಾಡಿಕೊಳ್ಳಬೇಕು. ತಂದೆಯನ್ನು ನೆನಪು ಮಾಡುತ್ತ ತಂದೆಯ ಮಹಿಮೆ ಮಾಡಲು ತೊಡಗಿ. ಪರಸ್ಪರದಲ್ಲಿಯೂ ಇದೇ ಸಲಹೆ ಕೊಡುತ್ತೀರಿ. ಬಾಬಾ ಎಷ್ಟು ಮಧುರವಾಗಿದ್ದಾರೆ. ಅವರನ್ನು ನೆನಪು ಮಾಡುವುದರಿಂದಲೇ ಪಾಪನಾಶವಾಗುತ್ತದೆ. ಇಲ್ಲಿ ಬಹಳ ಜಮಾ ಮಾಡಿಕೊಳ್ಳಬಹುದು. ಈ ಅವಕಾಶವೂ ಇಲ್ಲಿ ಚೆನ್ನಾಗಿ ಸಿಗುತ್ತದೆ. ಮನೆಯಲ್ಲಂತೂ ನೀವು ಮಾಡಲು ಸಾಧ್ಯವಿಲ್ಲ. ಪುರುಸತ್ತೆಲ್ಲಿ ಇರುತ್ತದೆ. ಜಗತ್ತಿನ ವೈಬ್ರೇಷನ್ ವಾತಾವರಣ ಬಹಳ ಕೆಟ್ಟದಾಗಿರುತ್ತದೆ. ಅಲ್ಲಿ ಇಷ್ಟು ನೆನಪಿನ ಯಾತ್ರೆ ಆಗುವುದಿಲ್ಲ. ಈಗ ಇದರಲ್ಲಿ ಬರೆಯುವ ವಿಚಾರವಾದರೂ ಏನಿದೆ? ಪ್ರೇಮಿಗಳು ಬರೆಯುತ್ತಾರೆ ಏನು? ಅಂತರಾಳದಲ್ಲಿ ನೋಡಿಕೊಳ್ಳಿ, ನಾನು ಯಾರಿಗಾದರೂ ದುಃಖವನ್ನು ಕೊಟ್ಟಿಲ್ಲವೇ? ಎಷ್ಟು ಜನರಿಗೆ ನೆನಪು ತರಿಸಿದೆ ಎಂದು. ಇಲ್ಲಿ ನೀವು ಜಮಾ ಮಾಡಿಕೊಳ್ಳಲು ಬರುತ್ತೀರಾ ಎಂದಾಗ ಇಲ್ಲಿ ಪ್ರಯತ್ನ ಪಡಿ. ಮೇಲೆ ಚಾವಣಿಗಳ ಮೇಲೆ ಏಕಾಂತದಲ್ಲಿ ಹೋಗಿ ಕೂರಿ ಖಜಾನೆಯನ್ನು ಜಮಾ ಮಾಡಿಕೊಳ್ಳಿ. ಈ ಸಮಯ ಇರುವುದೇ ಜಮಾ ಮಾಡಿಕೊಳ್ಳುವುದಕ್ಕೆ. ಏಳು ದಿನ ಐದು ದಿನ ಬರುತ್ತೀರ, ಮುರುಳಿಯನ್ನು ಕೇಳಿ ಹೋಗಿ ಏಕಾಂತದಲ್ಲಿ ಕೂರಿ. ಇಲ್ಲಂತೂ ಮನೆಯಲ್ಲಿ ಕುಳಿತಿದ್ದೀರ. ತಂದೆಯನ್ನು ನೆನಪು ಮಾಡಿ. ಆಗ ನಿಮ್ಮದೇನಾದರೂ ಸ್ವಲ್ಪ ಜಮವಾಗುತ್ತದೆ. ಬಹಳ ಮಾತೆಯರು ಬಂಧನದಲ್ಲಿರುವವರಿದ್ದಾರೆ. ಶಿವಬಾಬಾ ಬಂಧನದಿಂದ ಬಿಡಿಸಿ ಎಂದು ನೆನಪು ಮಾಡುತ್ತಾರೆ. ವಿಕಾರಕ್ಕಾಗಿ ಎಷ್ಟು ಹೊಡೆಯುತ್ತಾರೆ. ದ್ರೌಪದಿಯ ಚೀರ ಹರಣ ಮಾಡಿದರು ಎಂದು ನಾಟಕ ತೋರಿಸಿದ್ದಾರೆ ಅಲ್ಲವೇ? ನೀವೆಲ್ಲರೂ ದ್ರೌಪದಿಯರಾಗಿದ್ದೀರಾ ಅಲ್ಲವೇ? ಅಂದ ಮೇಲೆ ತಂದೆಯನ್ನು ನೆನಪು ಮಾಡುತ್ತಿರಬೇಕು. ಬಾಬಾ ಬಹಳ ಯುಕ್ತಿಗಳನ್ನಂತೂ ತಿಳಿಸುತ್ತಾರೆ. ಇದರಲ್ಲಿ ಸ್ನಾನ ಇತ್ಯಾದಿಯದ್ದು ಸಹ ವಿಚಾರ ಇರುವುದಿಲ್ಲ. ಹಾ, ಪಾಕಾನಿಗೆ ಹೋದಾಗ ಸ್ನಾನ ಮಾಡುವುದು ಅವಶ್ಯಕ.
ಮನುಷ್ಯರಂತೂ ಸ್ನಾನದ ಸಮಯದಲ್ಲಿಯೂ ಯಾರಾದರೂ ದೇವತೆ ಅಥವಾ ಭಗವಂತನನ್ನು ನೆನಪು ಮಾಡುತ್ತಾರೆ. ಮುಖ್ಯ ವಿಚಾರ ಇರುವುದೇ ನೆನಪಿನದ್ದು. ಜ್ಞಾನವಂತೂ ಬಹಳ ಸಿಕ್ಕಿದೆ. ಎಂಬತ್ನಾಲ್ಕರ ಚಕ್ರದ ಜ್ಞಾನವಿದೆ. ತನ್ನ ಅಂತರಾಳದಲ್ಲಿ ಕುಳಿತು ನೋಡಿಕೊಳ್ಳಿ. ಅಂತಹ ಮಧುರಾತಿ ಮಧುರ ಬಾಬಾ ಯಾರು ನಮ್ಮನ್ನು ಸ್ವರ್ಗದ ಮಾಲೀಕ ಮಾಡುತ್ತಾರೆ, ಅವರನ್ನು ಇಡೀ ದಿನದಲ್ಲಿ ಎಷ್ಟು ನೆನಪು ಮಾಡಿದೆ? ಮನಸ್ಸು ಓಡುವುದಿಲ್ಲವೇ ಎಂದು ತಮ್ಮನ್ನು ಕೇಳಿಕೊಳ್ಳಿ. ಎಲ್ಲಿಗೆ ಓಡುತ್ತದೆ? ಜಗತ್ತಂತೂ ಇಲ್ಲ. ಇದೆಲ್ಲ ಸಮಾಪ್ತಿಯಾಗುತ್ತದೆ. ನಾವು ಮತ್ತು ಬಾಬಾ ಅವರಷ್ಟೇ ಉಳಿಯುತ್ತೇವೆ. ಈ ರೀತಿಯಾಗಿ ಅಂತರಾಳದಲ್ಲಿ ಮಾತನಾಡಿ, ಆನಂತರ ಬಹಳ ಮಜಾ ಬರುತ್ತದೆ. ಇಲ್ಲಿ ಯಾರೇ ಬಂದರೂ ಅವರು ಬಹಳ ಹಳೆಯ ಭಕ್ತರಾಗಿರುತ್ತಾರೆ. ಯಾರು ಬರುವುದಿಲ್ಲವೋ ಅವರು ಇತ್ತೀಚೆಗಿನ ಭಕ್ತರೆಂದು ತಿಳಿಯಿರಿ. ಅವರು ತಡವಾಗಿ ಬರುತ್ತಾರೆ. ಪ್ರಾರಂಭದಿಂದ ಭಕ್ತಿ ಮಾಡುವವರು ಖಂಡಿತ ತಂದೆಯಿಂದ ಆಸ್ತಿ ಪಡೆದುಕೊಳ್ಳಲು ಬರುತ್ತಾರೆ. ಇದು ಗುಪ್ತ ಪರಿಶ್ರಮವಾಗಿದೆ. ಯಾರು ಧಾರಣೆ ಮಾಡಿಕೊಳ್ಳುವುದಿಲ್ಲವೋ ಅವರಿಂದ ಏನೂ ಶ್ರಮ ನಡೆಯುವುದಿಲ್ಲ. ಇಲ್ಲಿ ನೀವು ರಿಫ್ರೆಶ್ ಆಗುವುದಕ್ಕಾಗಿಯೇ ಬರುತ್ತೀರ. ತನ್ನೊಡನೆ ಶ್ರಮ ಪಡಿ. ಒಂದು ವಾರದಲ್ಲಿ ನೀವು ಎಷ್ಟು ಮಾಲನ್ನು ಒಟ್ಟುಗೂಡಿಸಿಕೊಳ್ಳಬಹುದು ಅದನ್ನು ಅಲ್ಲಿ ಹನ್ನೆರಡು ತಿಂಗಳಿನಲ್ಲೂ ಶೇಖರಣೆ ಮಾಡಲಾಗುವುದಿಲ್ಲ. ಇಲ್ಲಿ ಏಳು ದಿನದಲ್ಲಿ ಪೂರ್ಣ ಪರಿಶ್ರಮ ಪಡಬಹುದು. ಬಾಬಾ ಸಲಹೆ ಕೊಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದಾರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದು, ಏಕಾಂತದಲ್ಲಿ ಕುಳಿತು ತಂದೆಯನ್ನು ನೆನಪು ಮಾಡಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ನೆನಪಿನ ಸಮಯದಲ್ಲಿ ಮನಸ್ಸು ಓಡುವುದಿಲ್ಲವೇ ಎಂದು ತನ್ನ ಅಂತರಾಳವನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ನಾನು ಎಷ್ಟು ಸಮಯ ಸಿಹಿಯಾದ ತಂದೆಯನ್ನು ನೆನಪು ಮಾಡುತ್ತೇನೆ? ಎರಡನೆಯದು, ಬಾಬಾ ಅವರು ನಮ್ಮನ್ನು ರಾವಣನ ಪಂಜರದಿಂದ ಮುಕ್ತ ಮಾಡಿಬಿಟ್ಟಿದ್ದಾರೆ. ಈಗ ನಾವು ಶೆಕೆಯೂ ಇರುವುದಿಲ್ಲ, ಚಳಿಯೂ ಇಲ್ಲ ಅಂತಹ ಪ್ರಪಂಚಕ್ಕೆ ಹೋಗುತ್ತಿದ್ದೇವೆ. ಅಲ್ಲಿ ಸದಾ ವಸಂತ ಋತುವೇ ಇರುತ್ತದೆ ಎಂಬ ಖುಷಿಯಲ್ಲಿ ಸದಾ ಇರಬೇಕು. ವರದಾನ: ನನ್ನದನ್ನು ನಿನ್ನದರಲ್ಲಿ ಪರಿವರ್ತನೆ ಮಾಡಿ ನಿಶ್ಚಿಂತ ಚಕ್ರವರ್ತಿಯಾಗುವಂತಹ ಖುಷಿಯ ಖಜಾನೆಯಿಂದ ಸಂಪನ್ನರಾಗಿರಿ.
ನನ್ನದನ್ನು ನಿನ್ನದರಲ್ಲಿ ಪರಿವರ್ತನೆ ಮಾಡಿ ನಿಶ್ಚಿಂತ ಚಕ್ರವರ್ತಿಯಾಗುವಂತಹ ಖುಷಿಯ ಖಜಾನೆಯಿಂದ ಸಂಪನ್ನರಾಗಿರಿ. ಯಾವ ಮಕ್ಕಳು ಎಲ್ಲವನ್ನೂ ನಿನ್ನದು ಮಾಡಿದರೋ ಅವರೇ ನಿಶ್ಚಿಂತವಾಗಿರುತ್ತಾರೆ. ನನ್ನದೇನೂ ಇಲ್ಲ, ಎಲ್ಲ ನಿಮ್ಮದು. ಎಂತಹ ಪರಿವರ್ತನೆ ಮಾಡಿಕೊಂಡಾಗ ನಿಶ್ಚಿಂತರಾಗುತ್ತೀರ. ಜೀವನದಲ್ಲಿ ಪ್ರತಿಯೊಬ್ಬರೂ ನಿಶ್ಚಿಂತವಾಗಿರಲು ಬಯಸುತ್ತಾರೆ. ಎಲ್ಲಿ ಚಿಂತೆ ಇರುವುದಿಲ್ಲವೋ ಅಲ್ಲಿ ಸದಾ ಖುಷಿ ಇರುತ್ತದೆ. ಅಂದ ಮೇಲೆ ನಿನ್ನದು ಎನ್ನುವುದರಿಂದ, ನಿಶ್ಚಿಂತರಾಗುವುದರಿಂದ ಖುಷಿಯ ಖಜಾನೆಯಿಂದ ಸಂಪನ್ನರಾಗುತ್ತೀರ. ತಾವು ನಿಶ್ಚಿಂತ ಚಕ್ರವರ್ತಿಗಳ ಬಳಿ ಅಗಣಿತ ಅಖುಟ ಅವಿನಾಶಿ ಖಜಾನೆಗಳಿವೆ. ಅದು ಸತ್ಯುಗದಲ್ಲಿಯೂ ಇರುವುದಿಲ್ಲ. ಸ್ಲೋಗನ್: ಖಜಾನೆಗಳನ್ನು ಸೇವೆಯಲ್ಲಿ ತೊಡಗಿಸುವುದು ಅಂದರೆ ಜಮಾದ ಖಾತೆಯನ್ನು ಹೆಚ್ಚಿಸಿಕೊಳ್ಳುವುದು. ಖಜಾನೆಗಳನ್ನು ಸೇವೆಯಲ್ಲಿ ತೊಡಗಿಸುವುದು ಅಂದರೆ ಜಮಾದ ಖಾತೆಯನ್ನು ಹೆಚ್ಚಿಸಿಕೊಳ್ಳುವುದು.
ಓಂ ಶಾಂತಿ.